So ಆಯ್ತು ನೋಡ್ರಿ ಪಲ್ಯ, ಈಗ ಆಫ್ ಮಾಡಿಬಿಡೋದಷ್ಟೇ. ಈಗ ಪಲ್ಯ ರೆಡಿ.
And clearly and final.
ಶೆಕಿ ಹೆಚ್ಚಾಗಿ ನೋಡ್ರಿ ಇಲ್ಲ ಕೂಲರ್ ಮುಂದ್ ಕುಂತು ಐಸ್ ಕ್ರೀಮ್ ತಿಲ್ಲತ್ತಾಳ. ಆಕಿ ಕರ್ಕೊಂಡ್ ಹೋಗಿ ಜ್ಯೂಸ್ ಮಾಡೋಣ, ಕುಡಿಯೋದು ಹೋಗ್ಬೇಕು.
ಇಲ್ಲ.
ಪಾಪಮ್ಮ.
Not my.
Hi everyone, welcome back to the new vlog. ಇವತ್ತು ಸ್ವಲ್ಪ ಬೆಟರ್ ಫೀಲ್ ಆಗತ್ತದ ಕಾಲಿಂದ. ನಾನು ನಿನ್ನೆ ವ್ಲಾಗ್ನಾಗ ಹೇಳಿದ್ನಲ್ಲ, ಸ್ವಲ್ಪ ಸ್ವೆಲ್ಲಿಂಗ್ ಬಂದದ, ಪೇನ್ ಆಲತ್ತದ ಅಂತ. ಸೊ ಟ್ಯಾಬ್ಲೆಟ್ ಅವೇ ಕಂಟಿನ್ಯೂ ಮಾಡ್ಲಿಕ್ಕೆ ಹೇಳ್ಯಾರ. ನೀನು ಹಾಸ್ಪಿಟ್ಲಿಗೆ ಹೋಗಿ ಬಂದೀನಿ. ಸಿದ್ದಿ ಬೆಸ್ಟ್ ಡಾಕ್ಟ್ರ್ ಅರ ನಮ್ಮ ಊರಾಗ, ಫ್ಯಾಮ್ಲಿ ಡಾಕ್ಟ್ರ. ಸೊ ಹಾಗಾಗಿ ಏನೇ ಇದ್ರೂ ಜಲ್ದಿ ಆರಾಮ ಆಗ್ಬಿಡ್ತದ. ಅವ್ರ ಕೈದಾಗ ಒಂದು ಇಂಜೆಕ್ಷನ್ ಮಾಡಿಬಿಡ್ತಾರೆ. ಆ ಇಂಜೆಕ್ಷನ್ಗೆ ಆ ಟ್ಯಾಬ್ಲೆಟಿಗೆ ಜಲ್ದಿ ಆರಾಮ ಆಗ್ತದ. ಸೊ ಹಾಗಾಗಿ ನನಗೂ ಸ್ವಲ್ಪ ಪೇನ್ ಕಮ್ಮಿ ಅನ್ಸದ. ಸ್ವೆಲ್ಲಿಂಗ್ ಏನು ಇಳಿದಿಲ್ಲ, ಸ್ವೆಲ್ಲಿಂಗ್ ಅಷ್ಟೇ ಅದ, ಸ್ವಲ್ಪ ಪೇನ್ ಕಡಿಮೆ ಅನ್ಸದ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ. ಇನ್ನೊಂದು ಏನಂದ್ರೆ, ಅಮ್ಮನೂ ನಮ್ದು ಇಲ್ಲಿ ಭಾಳ ಬೇಕಾದವ್ರದ್ದು ಮದ್ವೆ ಅದ. ಸೊ ಹಾಗಾಗಿ ಅಮ್ಮ ಮದ್ವೆ ಹೋಗ್ಯಾರ, ಇಲ್ಲ ನಾನೇ ಹೋಗ್ಬೇಕಾಗಿತ್ತು. ಸೊ ನಂದು ಇದು ಪ್ರಾಬ್ಲಮ್ ಇದ್ದ ಸಲ ಅಮ್ಮ ತಾವೇ ಹೋದರು. ಹಾಗಾಗಿ ನಾನು ಮನ್ಯಾಗಿದ್ದೀನಿ ಇವತ್ತು. ನಾನು ಸಪ್ನಾ ಮಲ್ಲ ಮನ್ಯಾಗಿದ್ದೀವಿ, ಮಕ್ಕಳು ಅದೆಲ್ಲ. ಸೊ ಇಡೀ ದಿನ ಅದೇ ನೋಡ್ರಿ ಇವತ್ತು ಕೆಲಸ, ಮಕ್ಳಿಗೆ ನೋಡ್ಕೊಳ್ಳೋದು ಅದೇ ಅಷ್ಟೇ ಅದ ನಮ್ಮ ಕೆಲಸ ಇವತ್ತು. ಸೊ ಹಿಂಗಾಗಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಫ್ರೆಶ್ ಮೂಡ್ ಅದ, ಫ್ರೆಶ್ ಎನರ್ಜಿ ಅದ ಅಂಥೇಳಿ. ಸೊ ಚಲೋ ಏನಾಗ್ತದೆ ಇಡೀ ದಿನ ಅಂತ ನಿಮ್ಗೆ ಹೇಳ್ತೀನಿ ಆಮೇಲೆ, ನೋಡೋಣ ಬರ್ರಿ.
Later.
ಪಲ್ಯ, ಬೀನ್ಸ್ ಪಲ್ಯ ಹಾಗೆ ಮಾಡೋದಕ್ಕಿಂತ ಈ ಥರ ಬಾಯ್ಲ್ ಮಾಡಿ ಮ್ಯಾಲೆ ಒಗ್ಗರಣೆ ಹಾಕ್ರೆ ಭಾಳ ಚಲೋ ಆತದ ನೋಡ್ರಿ. ಹಾಗೆ ಮಾಡ್ರೆ ಏನಾಗ್ತದ, ಕಚ್ ಕಚ್ ಹಾಗೆ ಉಳಿದು ಬಿಡ್ತಾವು. ದ್ರಾಕ್ಷಿ ತಿಲ್ಲಕತ್ತೀನಿ, ಭಾಳ ಸ್ವೀಟ್ ಅವ. ಟೈಮ್ 12:30 ಆಗ್ಯದ. ಈಗ ಮತ್ತೆ ಊಟ ಮಾಡೋ ಟೈಮ್ ಆಗ್ತದ. ಹಾಗಾಗಿ ಜಲ್ದಿ ಜಲ್ದಿ ಮಾಡಿಬಿಟ್ಟೆವು ಅಂದ್ರೆ ಊಟದ ಟೈಮಿಗೆ ಟೆನ್ಷನ್ ಇರಲ್ಲ. ನಾವೇ ಕಂಡ ಕನಸು ನನಗೆ ನಿನ್ನ ಹೆಸರಾದನೆ. ಸೊ ಹಿಂಗೆ ಮಾಡಿ ಮ್ಯಾಲಿದ ಒಗ್ಗರಣೆ ಹಾಕ್ದೇವಂದ್ರೆ ಪಲ್ಯ ಚಲೋ ಆಗ್ತೈತಿ, ಕಚ್ ಕಚ್ ಅನ್ನಲ್ಲ, ಜಾಸ್ತಿ ಟೈಮ್ನು ತೊಗೊಳಲ್ಲ, ಜಲ್ದಿ ಆಗೋಗ್ತದೆ.
ಸ್ವಲ್ಪ ಅರಿಶಿನ, ಅದಕ್ಕೆ ಸಾಲ್ಟ್, ಆಮೇಲೆ ಸ್ವಲ್ಪ ಕಡಿಮೆ ಹಾಕ್ಲಾಗತ್ತೀವಿ ರೀ ಅಪ್ಪೋರ್ ಸಲ್ಯಾಗ. ಅವ್ರು ಸಾಲ್ಟ್ ಜಾಸ್ತಿ ತಿನ್ಬೇಡ ಅಂದಾರ, ಹಾಗಾಗಿ. ಒಂದು ಸ್ವಲ್ಪ ಟೇಸ್ಟ್ ಸಲುವಾಗಿ ಬೆಲ್ಲ. ಯಾವುದೇ ಖಾರದ ಐಟಮ್ ಮಾಡಿರಿ ಅದ್ರ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತದೆ. ಎಲ್ಲ ಕಲಸಿ. ಹುಳಿ ಹುಳಿ ಇಷ್ಟಪಡೋರು ಸ್ವಲ್ಪ ಹುಳಿನೂ ಹಾಕೋಬೋದು. ನಾವು ಹುಳಿ ಯಾರು ಜಾಸ್ತಿ ಅಪ್ಪ ಅಮ್ಮ ಇಬ್ಬರಿಗೆ ನಡೆಯಲ್ಲ, ಹಾಗಾಗಿ ನಾವು ಹುಳಿ ಹಾಕಲ್ಲ. ಈಗೇನದ ಬೀನ್ಸ್ ಹಾಕ್ಕೊಂಡು ಡ್ರೈ ಡ್ರೈ ಆಗ್ತದೆ ನೋಡ್ರಿ ಪೂರಾ. ಸ್ವಲ್ಪ ಶೇಂಗಾ ಪುಡಿ, ಗ್ರೇವಿ ಬೇಕನ್ನೋರು ಮತ್ತು ಮ್ಯಾಲೆ ನೀರು ಹಾಕೋಬೋದು. ಶೇಂಗಾ ಪುಡಿ. ಇದು ಕಲ್ಲು ನೋಡ್ರಿ, ಇದು ಕಲ್ಲು ಎಷ್ಟು ಚಲೋ ಅದ, ಭಾಳ ಇಷ್ಟ ಆಗ್ಯದ ನನಗೆ ಇದು ಕಲ್ಲು. ಅಮ್ಮ ಎಲ್ಲಿಂದ ತಂದಾರೇನೋ. ಬೆಳ್ಳುಳ್ಳಿ ಕುಟ್ಲಿಕ್ಕೆ ಭಾಳ ಚಂದಾಗೈತೆ. ಇಲ್ಲೇ ಕಟ್ಟಿ ತೊಳೆಯೋದು, ಇಲ್ಲೇ ಕುಟ್ಬಿಡೋದು ಕಟ್ಟಿ ಮೇಲೆ. ಇಲ್ಲ ಬೆಳ್ಳುಳ್ಳಿ ಕುಟ್ಟಿದ್ದಾಯಿತು. ಜಾಸ್ತಿ ಸಣ್ಣ ಕುಟ್ಟಬಾರ್ದು. ಮ್ಯಾಲಿಟ್ಟು ಆಯಿಲ್ ಬೇಕನ್ನೋರು ಆಯಿಲ್ ಹಾಕ್ಕೋಬೋದು, ಆಯಿಲ್ ಬ್ಯಾಡ ಅನ್ನೋರು ಹಾಗೆ ಕಲಸಿ. ಕರ್ಬೇವು ಹಾಕಿಲ್ಲ ನಾ, ಕರ್ಬೇವನ್ನು ಹಾಕ್ಬೇಕು ಇದಕ್ಕೆ, ಹಾಕಬೇಕು. ಕರ್ಬೇವು ಹಾಕಿಲ್ಲ ನಾನು, ಮ್ಯಾಲೆ ಹಾಕ್ತೀನಿ ಆಮೇಲೆ. ಸ್ವಲ್ಪ ಎಣ್ಣೆ ಫ್ರೈ ಮಾಡಿ ಲಾಸ್ಟಿಗೆ ಏನಂದ್ರೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಸಣ್ಣ ಇದ್ರ ಮೇಲೆ ಹಾಕಿಬಿಡ್ಬೇಕು, ಉದುರ್ಸಿಬಿಡ್ಬೇಕು. ಸೊ ಕೊತ್ತಂಬರಿ ಖಾಲಿ ಆಗ್ಯದ, ಮತ್ತೆ ತರ್ಬೇಕು ಇವತ್ತ. ಹೇಳಿಲ್ಲ, ಹೇಳಿದ್ರೆ ತಂದು ಇಡ್ತಾರ, ಭಾಳ ತಂದು ಇಡ್ತಾರ ಹೇಳಿದ್ರ. ಹೇಳಲಾರ್ದು ನಮ್ಮದೇ ತಪ್ಪ ಹೆಣ್ಮಕ್ಳದು. ಸೊ ನೆನಪು ಬಂದಿಲ್ಲ, ಹಾಗಾಗಿ ಹೇಳೇ ಇಲ್ಲ. ಸೊ ಆಯ್ತು ನೋಡ್ರಿ ಪಲ್ಯ, ಈಗ ಆಫ್ ಮಾಡಿಬಿಡೋದಷ್ಟೇ. ಈಗ ಪಲ್ಯ ರೆಡಿ. ನೋಡಿದ್ರಲ್ರಿ ಪಲ್ಯ ಎಷ್ಟು ಸಿಂಪಲ್ ಆಗಿ ಎಷ್ಟು ಚಲೋ ಆತ ಟೇಸ್ಟ. ಅದಕ್ಕೆ ಹಳ್ಳಿ ಕಡೆ ಊಟ ಅಷ್ಟು ಟೇಸ್ಟಿ ಇರ್ತಾವ. ಅವ್ರು ಮಸಾಲ ಜಾಸ್ತಿ ಯೂಸ್ ಮಾಡಲ್ಲ. ಬರೀ ಏನಿರ್ತದೆ ಮನ್ಯಾಗ ಬೆಳ್ಳುಳ್ಳಿ, ಈರುಳ್ಳಿ, ಇಲ್ಲಾಂದ್ರೆ ಅದು ಎರಡು ಉಳ್ಳಾರ್ದವ್ರು ಹಿಂಗೆ ಆ ಥರ ಎಲ್ಲ ಹಾಕಿ ಅಡುಗೆ ಮಾಡಿರ್ತಾರೆ. ಕರಿಬೇವು ಅದೆಲ್ಲ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಅದೇ ಕುಟ್ಟಿ ಮಾಡಿ ಹಾಕಿರ್ತಾರೆ. ಅದೇ ಟೇಸ್ಟ್ ಭಾಳ ಚಲೋ ಅನ್ನಿಸ್ತದ. ಬಟ್ ಈ ನಾವು ಸಿಟಿ ಕಡೆ ಏನು ಮಾಡ್ತೀವಿ, <clears throat> instant masala ಸಿಗ್ತದ, ತರ್ತೀವಿ, ಅಡುಗೆ ಸುರಿತೀವಿ. ಅದು ಹೆಂಗೆ ಆಗ್ಬಿಟ್ಟಿರ್ತದೆ ಒಂದು ಸ್ವಲ್ಪ ದಿವ್ಸದಾಗ ಅಂದ್ರೆ ಏನಪ್ಪ ಇದು ಊಟ ಅನ್ನಂಗೆ ಅಷ್ಟು ಬೇಸರ ಬಂದುಬಿಟ್ಟಿರ್ತದೆ. ಬಟ್ ಇದು ಎವರ್ ಗ್ರೀನ್, ಯಾವಾಗೂ ಉಂಡ್ರಿ, ದಿನಾ ಉಂಡ್ರೂ ಬೇಸರ ಬರಲ್ಲ. ಆದ್ರೆ ನಮ್ಮ ಕಡೆ ಅಂತೂ ಸ್ಪೆಷಲಿ ಜೋಳದ ರೊಟ್ಟಿ ಇಂಥ ಪಲ್ಯಗಳು ಇದ್ರ ಹಾ ಊಟದ ಮಜಾನೇ ಬೇರೆ ಇರ್ತದೆ ನಮ್ಮ ಕಡೆ.
ಇಷ್ಟ ಇರೋದು ಐಸು.
ಖಾಲಿ ಐತೆ ಐಸದ್ರಾಗ.
ಇದೇನ?
ಮುಗ್ ತಗೋ ಹಾಕಮ್. ಹಂಗಲ್ಲ, ಒಂದ್ ಸ್ವಲ್ಪ ನಿಂದ್ರು, ಹಂಗೆ ಮಾಡ್ಬೇಡ, ತಾನೇ ಬೀಳ್ತದ.
ಏನೋ ಚಾಚಿ ನಂಗೆ ನಿಂಜಾ ಟೆಕ್ನಿಕ್ ಹೇಳ್ಕೊಡ್ತೀವ್ರಿ.
ತಳ ಬೀಳಿಸ್ತೆ ನೋಡ ನೀನು ಎಲ್ಲ. ಮುರಿಯಂಗದಮ್ಮ ಟ್ರೇ, ಹಂಗೆ ಮಾಡಬೇಡ. ಆಕಿ ಕರ್ಕೊಂಡ್ ಹೋಗಿ ಜ್ಯೂಸ್ ಕುಡಿಯೋದು ಹೋಗ್ಬೇಕು.
ಇಲ್ಲ.
ಪಾಪಮ್ಮ.
Not my Sammi. And his name is Sammi.
Glass ತೋರಮ್ಮ ಅಲ್ಲಿ. ಡಿಸ್ಪೋಸಲ್ಸ್ ಇಲ್ಲ.
2,000 years later.
And clearly and final.
ಶಕಿ ಹೆಚ್ಚಾಗಿ ನೋಡ್ರಿ ಇಲ್ಲ ಕೂಲರ್ ಮುಂದ್ ಕುಂತು ಐಸ್ ಕ್ರೀಮ್ ತಿಲ್ಲತ್ತಾಳ. ಇವನು ಇಲ್ಲಿ ಹಿಂಗ್ ಕುಂತ ತಿಲ್ಲಗತ್ತಾನ. ಏನ್ ಮಾಡ್ದೆ? ಏನ್ ಮಾಡದ್ರಿ?
Xylophone ಇದೆ, ಅದರಿಂದ ಆಟ ಆಡೋದು.
ಚೆನ್ನಾಗ್ ಅನಸ್ತಾ ಇದೆಲ್ಲ ಸಮ್ಮು?
ನಾ ಅಲ್ಲೇ ಮಕ್ಕೋತೀನಿ.
ಇವ್ರ ದಿನ ಕೆಲಸ ಮುಗ್ದಿಲ್ಲ, ಇವ್ರ ದಿನ ಆಟ ಆಡೋದ್ ಮುಗ್ದಿಲ್ಲ.
ಸಿವಿ ಬಾಲ್ ಕರೋಣ.
ನಂಗೆ ನೋಡ್ರೆ ನಿದ್ದೆ ಬಂದು ಸಿಕ್ಕಾಪಟ್ಟೆ. ರಾತ್ರಿ 11 ಗಂಟೆ ಅಲ್ಲದತ್ತ ನೋಡ್ರಿ. ನಂಗೆ ನಿದ್ದೆ ಬಂದದ, ಬಟ್ ಇವ್ರಿಗೆ ಯಾರಿಗೂ ನಿದ್ದಿನೂ ಬಂದಿಲ್ಲ, ಅವ್ರ ಕೆಲ್ಸನೂ ಮುಗ್ದಿಲ್ಲ. ಬಂತ ನಾ ಅಂದಮೇಲೆ ಇವ್ನಿಗೆ ಹೊಂಟದ್ ನಿದ್ದಿ. ಸೊ ಊರೆಲ್ಲ ಸುತ್ತಾಡಿ ಬಾಲ್ ತೊಗೊಂಬಂದ ನೆಲೆಟ್ಟು ಬಂದು ಬಾಲ್
ಕೆಳಗಡೆ ಚೇರ್ ಮೇಲೆ
ಹೊರಗೆ.
ಒಳಗೆ.
ಊರೆಲ್ಲ ಸುತ್ತಾಡಿ ಬಂದಾನ, ಅವನಿಗೆ ಸಿಕ್ಕಿರ್ಲಿಲ್ಲ. ಮತ್ತು ಲಾಸ್ಟಿಗೆ ಅವ್ರ ಅಪ್ಪ ಕರ್ಕೊಂಡು ಹೋಗಿ ತೊಗೊಂಬಂದ. ಫೈನಲಿ ಸಿಕ್ತು ಬಾಲ. ಸೊ ಅದು ಆಡ್ಲಕ್ಕ ರಾತ್ರಿ ಆಡ್ತಾರ, ಯಾಕಂದ್ರೆ ಡೇದಾಗೆಲ್ಲ ಆಡಪ್ಲೇನೇ ಇಲ್ಲ, ಹೊರಗೆ ಬರಪ್ಲೇನೇ ಇಲ್ಲ. ಆಡೋದಂತೂ ಬಿಡ್ರಿ, ಮನ್ಯಾಗ ಇರ್ಲಕ್ಕಾಗಲ್ಲಾಗ್ಯದ, ಹೊರಗೆ ಹೋಗ್ಲಕ್ಕಾಗಲ್ಲಾಗ್ಯದ, ಅಂಥ ಪರಿಸ್ಥಿತಿದಾಗ ಇದ್ದೀವಿ. ಏನೂ ಮಾಡಪ್ಲೇ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಹೆಂಗದ ಅಂದ್ರೆ ಬಿಸಿಲು ಬಿಸಿಲು ರಣ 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 ಬಿಸಿಲು ಹಾಕ್ತಿರ್ತದ. ಸೊ ಸೂರ್ಯಾಗೆಲ್ಲ ಭಾಳ ಪ್ರೀತಿ ಬಂದ್ಬಿಟ್ಟದ ನಮ್ಮ ಮೇಲೆ, ಏನೂ ಮಾಡಪ್ಲೇ ಇಲ್ಲ. ಸೊ ಆಯ್ತು ನೋಡ್ರಿ, ಟೈಮ್ನು ಭಾಳ ಆಯಿತು. ಇಷ್ಟೊತ್ತು ಅವರೆಲ್ಲ ಮುಗಿದು ತೋರಿಸಿನಲ್ಲ ನಿಮ್ಗೆ. ಐಸ್ ಕ್ರೀಮ್ ತಿಂದಿದ್ದಾಯ್ತು, ಕುಂತಿದ್ದಾಯ್ತು, ವರ್ಕ್ ಮಾಡಿದ್ದಾಯ್ತು. ಸೊ ಇದು ನಮ್ಮ ವಿಹಾನನ್ ಬೆಡ್ ಅದ. ಅವ ಇಲ್ಲಿಲ್ಲ, ಅವರ ತಾತ ಅಜ್ಜಿ ಮನ್ಯಾಗನ. ಸೊ ಹಾಗಾಗಿ ನಾವು ಇಲ್ಲಿ ಒಳಗೆಲ್ಲ ಮಲ್ಕೊಳಲ್ಲ, ಹೊರಗೆ ಮಲ್ಕೋತೀವಿ. ಯಾಕಂದ್ರೆ ಶೆಕಿ ಭಾಳ ಅದಲ್ಲ, ಕೂಲರ್ ಹೊರಗದ, ಆಮೇಲೆ ಜಾಗನೂ ಭಾಳ ಬೇಕಾಗ್ತದ. ಹಾಗಾಗಿ ಅಲ್ಲೇ ಹಾಲ್ನಾಗ ಮಲ್ಕೊಂಡಿರ್ತೀವಿ. ಹಾಸಿಗೆ ಹಾಸ್ಲಾಗತ್ತನ್ ಶ್ರೇಯಸ. ಸೊ ಇವತ್ತು ಅವರಿಗೆ ಹೇಳಿ ನನಗೆ ಆಗಲ್ಲಪ್ಪ, ನೀನೇ ಹಾಸು ಅಂತ ಹೇಳಿ ಹೇಳೀನಿ. ಸೊ ಹಂಗಾಗಿ ಹಾಸ್ಲಾಗತ್ತಾನ. ನಿದ್ದೆ ಭಾಳ ಅಂದ್ರೆ ಭಾಳ ಹೊಂಟದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. So take care and bye.